ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಇವತ್ತೊಂದು ಮಾವಿನಕಾಯಿ ಪಿರಣಿನ ತೋರಿಸ್ತಾ ಇದ್ದೀನಿ. ಅದು ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇವಾಗ ನೋಡಿ, ನಾನು ಅರ್ಧ ಲೀಟ್ರು ನಂದಿನಿ ಹಾಲನ್ನ ತೊಗೊಂಡು ಕಾಯೋದಕ್ಕೆ ಇಟ್ಟಿದ್ದೀನಿ. ನೀರೆಲ್ಲ ಏನೂ ಹಾಕೋದು ಬೇಡ, ಗಟ್ಟಿ ಹಾಲನ್ನು ನಾನು ಕಾಯೋದಕ್ಕೆ ಇಟ್ಟಿದ್ದೀನಿ. ಅದು ಕಾಯೋಕ್ಕೆ ಸ್ಟಾರ್ಟ್ ಆಗಲಿ. ನೋಡಿ, ಇವಾಗ ಇಟ್ಟಿದ್ದೀನಿ ನಾನು, ನೀರೇನೂ ಹಾಕಲಿಲ್ಲ ನಾನು. ಗಟ್ಟಿ ಹಾಲು ಚೆನ್ನಾಗಿ ಅದು ಕುದೀಲಿ. ಆಗ ನಾನು ಸ್ವಲ್ಪ ಹಾಲನ್ನ ತೆಗೆದಿಟ್ಕೊಂಡಿದ್ದೆ, ಹಸಿ ಹಾಲನ್ನು. ಅದರಲ್ಲಿ ನಾನು ಅಕ್ಕಿ ಹಿಟ್ಟನ್ನು ಒಂದು ಐದು ಚಮಚ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿಬಿಟ್ಟು ನಾನು ಅದ್ರಲ್ಲಿ ಹಾಕ್ತೀನಿ. ನೋಡಿ, ಮಾವಿನಕಾಯಿನ ತೊಗೊಂಡಿದ್ದೀನಿ, ಒಂದು ಮಾವಿನ ಹಣ್ಣನ್ನು. ಇದನ್ನು ಕಟ್ ಮಾಡಿ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೋಬೇಕು. ನೀರು ಏನೂ ಹಾಕಬಾರ್ದು, ಓಕೆನಾ? ಇವಾಗ ನೋಡಿ, ಹಾಲು ಕಾಯ್ತಾ ಇರಲಿ. ಆ ಟೈಮ್ನಲ್ಲಿ ಇವಾಗ ಹಾಲು ಚೆನ್ನಾಗಿ ಕಾಯಲಿ ಫ್ರೆಂಡ್ಸ್, ಓಕೆನಾ? ನೀರೇನು ಹಾಕಬೇಡಿ. ಇವಾಗ ನೋಡಿ, ನಾನು ಮಿಕ್ಸ್ ಮಾಡಿಕೊಂಡ್ರು ಅಕ್ಕಿ ಹಿಟ್ಟು ಐದು ಚಮಚ ಅಕ್ಕಿ ಹಿಟ್ಟನ್ನು ಹಾಕಿದರೆ ಅರ್ಧ ಲೀಟ್ರಿಗೆ ಐದು ಚಮಚ ಕರೆಕ್ಟಾಗಿ ಆಗುತ್ತೆ, ಓಕೆನಾ? ನೀರಿನಲ್ಲಿ ಬೇಕಾದರೂ ನೀವು ಕಲಿಸ್ಬೋದು, ಇಲ್ಲ ಹಸಿ ಹಾಲನ್ನ ತೊಗೊಂಡು ಹಸಿ ಹಾಲಿನಲ್ಲಿ ಬೇಕಾದರೂ ನೀವು ಕಲಿಸ್ಕೊಬೋದು. ನಾನು ಹಸಿ ಹಾಲನ್ನ ತೆಗೆದಿಟ್ಕೊಂಡಿದ್ದೆ. ಇವಾಗ ಗಂಟು ಇಲ್ದಿರನೇ ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇವಾಗ ನಾನು ಹಾಲಿನೊಳಗಡೆ ಹಾಕಿ ನಿಧಾನಕ್ಕೆ ನೋಡಿ, ಇವಾಗ ಹಾಲು ಉಕ್ತಾ ಇದೆ, ಓಕೆನಾ? ಈ ಟೈಮ್ನಲ್ಲಿ ನಾವು ಮಿಕ್ಸ್ ಮಾಡ್ಕೊಂಡಿರೋ ಅಕ್ಕಿ ಹಸಿಟ್ಟನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡಿರೋದನ್ನು ಇದರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಗಂಟಾಗ್ದಿರೋ ರೀತಿ, ಓಕೆನಾ? ಚೆನ್ನಾಗಿ ಸ್ವಲ್ಪನೇ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಗಂಟಾಗ್ದಿರೋ ರೀತಿ. ನೋಡಿ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಈ ಥರ ಹಾಕ್ಕೊಂಡ್ರೆ ಗಂಟೆಲ್ಲ ಏನೂ ಆಗೋದಿಲ್ಲ ಫ್ರೆಂಡ್ಸ್, ಓಕೆನಾ? ನಿಧಾನಕ್ಕೆ ಈ ಥರ ಮಾಡಿಕೊಂಡು ಚೆನ್ನಾಗಿ ಅದು ಗಟ್ಟಿಗೆ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಆ ಟೈಮ್ನಲ್ಲಿ ಸ್ಟೌವ್ನ ಆಫ್ ಮಾಡಿಬಿಟ್ಟು ಕೂಲ್ ಆಗೋದಕ್ಕೆ ಬಿಟ್ಬಿಡಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ ನಾನು, ಗಂಟಾಗ್ದಿರೋ ರೀತಿ ಬಿಡ್ದಂಗೆ ನೀಟಾಗಿ ತಿರುಗಿಸ್ತಾನೆ ಇರಿ. ಇವಾಗ ನೋಡಿ, ನಾನು ಎರಡು ಚಮಚ ಸಕ್ಕರೆ ಹಾಕ್ಕೊತ ಇದ್ದೀನಿ. ಏಕೆಂದರೆ ಮಾವಿನ ಹಣ್ಣು ಸಿಹಿ ಇರೋದ್ರಿಂದ ಸಕ್ಕರೆನ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ನಿಮಗೆ ಮ್ಯಾಂಗೋ ಫ್ಲೇವರ್ ಚೆನ್ನಾಗಿ ಸಿಗುತ್ತೆ. ಮತ್ತು ಸಕ್ಕರೆನ ಜಾಸ್ತಿ ಹಾಕಿದ್ರೆ ಅದು ಮ್ಯಾಂಗೋದು ಸ್ವಾದ ನಿಮಗೆ ಸಿಗೋದಿಲ್ಲ, ಓಕೆನಾ? ಅದಕ್ಕೋಸ್ಕರ ನಾನು ಎರಡು ಚಮಚ ಅಂದರೆ ದೊಡ್ಡದು ಸ್ಪೂನಲ್ಲಿ ಹಾಕಿದ್ದೀನಿ, ಅದು ಒಂದು ನಾಲ್ಕು ಚಮಚ ಆಗುತ್ತೆ, ಓಕೆನಾ? ಇವಾಗ ನೋಡಿ, ನಾನು ನೀರಿನಲ್ಲಿ ಮಾಡಿಬಿಟ್ಟು ತಣ್ಣೀರಿನೊಳಗಡೆ ಒಂದು ತಟ್ಟೆನಲ್ಲಿ ತಣ್ಣೀರು ಹಾಕ್ಬಿಟ್ಟು ಇಟ್ಟಿದ್ದೆ. ನೋಡಿ, ಎಷ್ಟು ಗಟ್ಟಿಯಾಗಿದೆ ನೋಡಿ. ಇವಾಗ ಮಾವಿನ ಹಣ್ಣನ್ನು ನಾನು ರುಬ್ಬಿಟ್ಕೊಂಡಿದ್ದೆ, ಅದರ ನೀರು ಏನೂ ಹಾಕ್ಬಾರ್ದು ಫ್ರೆಂಡ್ಸ್. ಸ್ಲೈಸ್ ಮಾಡಿಬಿಟ್ಟು ನಾನು ಸಿಪ್ಪೆನೆಲ್ಲ ತೆಗೆದುಬಿಟ್ಟು ಒಂದು ಮಾವಿನ ಹಣ್ಣು ಫುಲ್ಲು ಮಿಕ್ಸಿನಲ್ಲಿ ನೋಡಿ ರುಬ್ಬಿಟ್ಕೊಂಡಿದ್ದೆ. ಇವಾಗ ಅದನ್ನು ನಮಗೆ ಎಷ್ಟು ಬೇಕೋ ಅಷ್ಟು, ಇಲ್ಲ ಫುಲ್ ಬೇಕಾದರೂ ನೀವು ಹಾಕ್ಕೊಳ್ಬೋದು, ಇಲ್ಲ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನಾವು ಮಾಡಿಟ್ಕೊಂಡ್ರು ಹಾಲು ಮತ್ತು ಅಕ್ಕಿ ಹಿಟ್ಟನ್ನು ಹಾಕಿದ್ವಲ್ಲ ಅದರೊಳಗಡೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ನ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಈ ರೀತಿ ನೀವು ಮಾಡಿ ಸ್ವೀಟ್ನೆಲ್ಲ ಮಾಡಿ ಮಾಡಿ ನಿಮಗೆ ಬೇಜಾರಾಗಿದೆ ಅನ್ನೋ ಟೈಮ್ನಲ್ಲಿ ಈ ಥರ ನೀವು ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ, ಮಕ್ಕಳು ಮತ್ತು ದೊಡ್ಡವ್ರಿಗೂ ಇಷ್ಟ ಆಗುತ್ತೆ, ತುಂಬ ಇಷ್ಟ ಆಗುತ್ತೆ. ಇವಾಗ ಮಾವಿನಕಾಯಿ ಸೀಸನ್ ಇರೋದ್ರಿಂದ ಒಂದ್ಸರಿ ನೀವು ಟ್ರೈ ಮಾಡಿ. ಮತ್ತು ಏಲಕ್ಕಿ ಪುಡಿನ ನಾನು ಕ ಒಂದು ಮೂರು ತಗೊಂಡು ಸಿಪ್ಪೆ ಸುಲಿದ್ಬಿಟ್ಟು ಜಜ್ಜಿಟ್ಕೊಂಡಿದ್ದೆ, ಇವಾಗ ಹಾಕ್ಕೊಳ್ತಾಯಿದ್ದೀನಿ ಅದರಲ್ಲಿ. ಮತ್ತು ಕೇಸರಿ ದಳನ ಹಾಕ್ತಾಯಿದ್ದೀನಿ ನಾನು. ಕೇಸರಿ ನೀವಿದ್ದರೆ ನೀವು ಹಾಕ್ಬೋದು, ಆಪ್ಷನ್ನು ಫ್ರೆಂಡ್ಸ್. ಅದು ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಇವಾಗ ನೋಡಿ, ನಾನು ಕೇಸರಿ ದಳನ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡೋಣ. ಮೈಲ್ಡಾಗಿ ಇರುತ್ತೆ, ಸ್ವೀಟ್ ಜಾಸ್ತಿ ಇರೋದಿಲ್ಲ ಇದು, ಓಕೆನಾ?
ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. Thank you friends.